ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದಂತಹ ರಾಜ್ಯದ ಎಲ್ಲ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್. ನಿಮಗೆ ಇವತ್ತು ₹5200 ಹಣ ಹಾಗೂ ನಿಮಗೆ ಬಂದಿದೆ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್. ವೀಕ್ಷಕರೇ, ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈಗಲೇ ಈ ಒಂದು ವಿಡಿಯೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕೊನೆವರೆಗೂ ಕೂಡ ನೋಡಿ, ಕೊನೆವರೆಗೂ ಕೂಡ ನೋಡಿ, ಕೊನೆವರೆಗೂ ಕೂಡ ನೋಡಿ. ದಯವಿಟ್ಟು ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ, ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳಿ. ಗೃಹಲಕ್ಷ್ಮಿ ಯೋಜನೆಯ 1ರಿಂದ 20ನೆಯ ಕಂತಿನ ಹಣ ಬಂದ ನಂತರ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಂತಹ ಕಂತು ಅಂತಂದರೆ ಅದು 21ನೆಯ ಕಂತಿನ ಹಣ ಆಗಿದೆ. ಈ ಒಂದು 21ನೆಯ ಕಂತಿನ ಹಣಕ್ಕೆ ಸರ್ಕಾರದಿಂದ ಇದುವರೆಗೂ ಕೂಡ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಕಾಯ್ತಾನೆ ಇದ್ರಿ. ಆದರೆ ನಿಮಗೆ ಕಳೆದ ಸ್ವಲ್ಪ ದಿನದಿಂದನೂ ಕೂಡ ಬರ್ತಾ ಇರುವಂಥದ್ದು ವೀಕ್ಷಕರೇ. ಆದರೆ ಇಲ್ಲಿ ಸಾವಿರದಲ್ಲಿ ಅಂದರೆ ಒಂದು ಉದಾಹರಣೆಯಾಗಿ 1,000 ಜನರು ಮಹಿಳೆಯರು ಇದ್ದಾರೆ ಗೃಹಲಕ್ಷ್ಮಿ ಹಣ ಪಡೆಯುತ್ತಿರುವವರು. ಅದರಲ್ಲಿ 250 ಜನರಿಗೆ ಮಾತ್ರ ಇಲ್ಲಿ ಹಣ ಸಿಕ್ಕಿರುವಂಥದ್ದು. ಇನ್ನೂ ಸುಮಾರು 750 ಜನರಿಗೆ ಇನ್ನೂ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಕ್ಕಿಲ್ಲ. ಹಾಗಾಗಿ ವೀಕ್ಷಕರೇ, ಇಲ್ಲಿ 75%ಕ್ಕಿಂತ ಅಧಿಕ ಮೇಲೆ ಇನ್ನೂ ಕೂಡ ಹಣ ಬರದೇ ಇರುವವರು ಇದ್ದಾರೆ. ಸೊ ನಿಮಗೆ ಕೊನೆಗೂ ಕೂಡ ಎಲ್ಲರಿಗೂ ಭರ್ಜರಿ ಗುಡ್ ನ್ಯೂಸ್ ಬರ್ತಾ ಇರುವಂಥದ್ದು. ಬನ್ನಿ, ಇವೆಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ದಯವಿಟ್ಟು ವಿಡಿಯೋಗೆ ತಪ್ಪದೆ ಒಂದು ಲೈಕನ್ನು ಮಾಡಿ. ವೀಕ್ಷಕರು ನೋಡಿ, ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟನ್ನು ಅಪ್ಲೋಡ್ ಮಾಡೋದಿಲ್ಲ. ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬರು ಕೂಡ ತಪ್ಪದೇ ಒಂದು ಲೈಕನ್ನು ಮಾಡಿ. ಓಕೆ, ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ನೋಡಿ, ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯ 1ರಿಂದ 20ನೆಯ ಕಂತಿನ ಹಣ ಕೊನೆಯದಾಗಿ 6ನೇ ತಿಂಗಳಿನಂದು ಅಂತಂದ್ರೆ 6ನೇ ತಿಂಗಳಿನಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ, ಅಂದರೆ ಹೆಚ್ಚು ಕಡಿಮೆ ಜೂನಲ್ಲಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಬಂದಿದ್ದು ಕೊನೆ. ಇಲ್ಲಿ ಏನಂತಂದರೆ ಈ ಜೂನು ಮತ್ತು ಜುಲೈ ತಿಂಗಳಿದ್ದು ಇನ್ನೂ ಕೂಡ ಬಂದಿಲ್ಲ ವೀಕ್ಷಕರೇ. ಅಂತಂದರೆ 21 ಮತ್ತು 22ನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ ಎಷ್ಟೋ ಜನ ಮಹಿಳೆಯರಿಗೆ. ನಿಮಗೆ ಕೊನೆಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಇದಷ್ಟೇ ಅಲ್ಲದೆ ಪಿಂಚಣಿ ಪಡೆಯುವವರೆಗೂ ಕೂಡ, ಅಂತಂದರೆ ಇವಾಗ ಪಿಂಚಣಿ ಪಡೀತಿರ್ತಾರೆ ನೋಡಿ, ಅಂತಂದರೆ ವಿಧವಾ ಪಿಂಚಣಿ, ಅಂಗವಿಕಲರ ಪಿಂಚಣಿ ಹಾಗೂ ಇಲ್ಲಿ ವಯಸ್ಕರರ ಪಿಂಚಣಿ, ಈ ರೀತಿ ಪಿಂಚಣಿ ಪಡೆಯುವವರಿಗೆ ಹಾಗೂ ಗೃಹಲಕ್ಷ್ಮಿಯರಿಗೆ ಇನ್ಕ್ಲೂಡ್ ಮಾಡಿ ಮಾಡಲಾಗಿರುವಂತಹ ವಿಡಿಯೋ ಇದಾಗಿರುತ್ತೆ. ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ದಯವಿಟ್ಟು ಕೊನೆಯವರೆಗೂ ಕೂಡ ನೋಡಿ. ವೀಕ್ಷಕರೇ, ಸ್ವಲ್ಪ ಇಲ್ಲಿ ಗಮನಿಸಿ ನೋಡಿ, ಹೊಸ ಯೂಸರ್ಗಳಿಗೆ ₹500 ಗಿಫ್ಟ್ ವಾಚರ್ ಮತ್ತು EMI ಮೇಲೆ 5% ಕ್ಯಾಶ್ ಬ್ಯಾಕ್ ಕೂಡ ದೊರೆಯುತ್ತೆ. ಮತ್ತು ಇಲ್ಲಿ ನೀವೇನಾದರೂ ಸಿನಿಮಾ ಬುಕ್ ಮಾಡ್ತೀರಾ ಅಂತಂದ್ರೆ 75% ವರೆಗೆ ಆಫರ್ ಸಿಗುತ್ತೆ. ಹಾಗೂ 1500 ಪ್ಲಸ್ ಹೋಟೆಲ್ಗಳಲ್ಲಿ ಡೈನಿಂಗ್ ಡಿಸ್ಕೌಂಟ್ಗಳು ಮತ್ತು ಉಚಿತ ರೈಲ್ ಲೌಂಜ್ ಪ್ರವೇಶ, ಸೊ ಇವೆಲ್ಲವೂ ಕೂಡ ಸಿಗುತ್ತೆ. ಮತ್ತು ಯಾವುದೇ ವಾರ್ಷಿಕ ಫೀಸ್ ಇಲ್ಲ ಮತ್ತು ರಿವಾರ್ಡ್ ಪಾಯಿಂಟ್ಗಳು ನಶಿಸುತ್ತಿಲ್ಲ ಅಂತ ಹೇಳ್ಬೋದು. ಮತ್ತು ಹೊಸ ಯೂಸರ್ಗಳಿಗೆ ಇಲ್ಲಿ ₹500 ಗಿಫ್ಟ್ ವಾಚರ್ ಸಿಗುತ್ತೆ ವೀಕ್ಷಕರೇ. ಹೇಗೆ ಅಂತಂದ್ರೆ ಎರಡು ಕ್ರೆಡಿಟ್ ಕಾರ್ಡ್ಗಳಿಂದ ಇವು ಸಿಗ್ತವೆ. ಮೊದಲು IDFC First Bank credit card ಇಂದ ಇಷ್ಟೆಲ್ಲ ಸಿಗುತ್ತೆ. ಮತ್ತು ಇಲ್ಲಿ SBI credit card ಇಂದ ನೋಡಿದ್ರೆ ಇಲ್ಲಿ ನಿಮ್ಮ ದಿನನಿತ್ಯದ ಖರ್ಚಿಗೆ ಸಮರ್ಥ ಸಂಗಾತಿ ಅಂತ ಹೇಳ್ಬೋದು ಈ ಒಂದು SBI credit card ಅನ್ನ. ಇಲ್ಲಿ ಸಿಂಪ್ಲಿ ಸೇವ್ ಕಾರ್ಡ್ ಅಂತಾನೆ ಹೇಳ್ಬೋದು ಮೊದಲನೇದು. ಇದರಲ್ಲಿ ದಿನನಿತ್ಯ ಖರ್ಚಿಗಾಗಿ ಸೂಕ್ತವಾದದ್ದು. ಇಲ್ಲಿ 10 ಇಂಟು ರಿವಾರ್ಡ್ ಪಾಯಿಂಟ್ಗಳು ಅಂತಂದ್ರೆ 499 ವಾರ್ಷಿಕ ಫೀಸ್ ಕೂಡ ಕ್ಯಾನ್ಸಲ್ ಆಗುತ್ತೆ, ಫ್ರೀ ಆಗಿ ಇದು ಸಿಗುತ್ತೆ. ಮತ್ತು ಎರಡನೇದಾಗಿ ಇಲ್ಲಿ ಸಿಂಪ್ಲಿ ಕ್ಲಿಕ್ ಕಾರ್ಡ್ ಅಂತ, ಇದು ಮಿಂತ್ರಾ ಮತ್ತೆ ಕ್ಲಾರಿಟಿ, ಬುಕ್ ಮೈ ಶೋ ಜೊತೆಗೆ ಡೊಮಿನೋಸ್ ನಲ್ಲಿ ಕೂಡ ಇಲ್ಲಿ 10 ಇಂಟು ರಿವಾರ್ಡ್ಗಳು ನಿಮಗೆ ಉಚಿತವಾಗಿ ಸಿಗ್ತವೆ. ಹಾಗೂ SBI Prime card ಅಂತ ಹೇಳ್ಬೋದು. ಇದು ಪ್ರೀಮಿಯಂ ಯಾತ್ರಿಕರಿಗೆ ಸೂಕ್ತ. ಅಂತಾರಾಷ್ಟ್ರೀಯ ಲೌಂಜ್ ಪ್ರವೇಶ ಮತ್ತು ₹7,000 ಮೌಲ್ಯದ ಈ ವಾಚರ್ಗಳು ಸಿಗ್ತವೆ ನಿಮ್ಗೆ.
ಇದು SBI credit ಕಾರ್ಡಿಂದ ಹಾಗೂ ಈ IDFC credit ಕಾರ್ಡಿಂದ ಇಷ್ಟೆಲ್ಲ ನಿಮಗೆ ಸಿಗ್ತವೆ. ದಯವಿಟ್ಟು ಕೆಳಗಡೆ ಚೆಕ್ ಮಾಡಿ ಒಂದ್ಸರಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೇನೆ. ಎಲ್ಲ ಕಾರ್ಡ್ಗಳಲ್ಲಿ ಫ್ಯೂಯಲ್ ಮತ್ತು ಸರ್ಚಾರ್ಜಬಲ್ ಮತ್ತು ಕಾಂಟ್ಯಾಕ್ಟ್ಲೆಸ್ ಪೇಮೆಂಟ್, ಈಸಿ EMI ಮತ್ತು ಇಲ್ಲಿ ಸಾಲ ಕಡಿಮೆ ಬಡ್ಡಿ ದರದಲ್ಲಿ ಶಿಫ್ಟ್ ಮಾಡುವ ಸೌಲಭ್ಯವಿದೆ. ನಿಮ್ಮ ಲೈಫ್ ಸ್ಟೈಲ್ಗೆ ತಕ್ಕ ಕಾರ್ಡ್ ಐದು ಸ್ಮಾರ್ಟ್ ಫೈನಾನ್ಸ್ನಲ್ಲಿ ಫ್ರೀಡಮ್ ಅನುಭವಿಸಿ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಪ್ಲೈ ಮಾಡಿ ಈಗಲೇ. ನೋಡಿ ವೀಕ್ಷಕರೇ, ಸರ್ಕಾರದಿಂದ ಇವೆರಡೂ ಹಣನೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂಥದ್ದು. ಬಹಳಷ್ಟು ಜನರು ಕಮೆಂಟ್ ಮಾಡ್ತಾ ಇದ್ರಿ, ಸರ್ ಪಿಂಚಣಿ ಹಣ ಬಂದಿಲ್ಲ ಬಂದಿಲ್ಲ ಅಂತ. ನೋಡಿ, ಪಿಂಚಣಿ ಹಣನೂ ಕೂಡ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇದೆ ವೀಕ್ಷಕರೇ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕೇವಲ 2000 ಅಷ್ಟೇ ಅಲ್ಲ ವೀಕ್ಷಕರೇ, 4000 ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರ್ತಾ ಇರುವಂಥದ್ದು. ಸುಮಾರು 4000 ರೂಪಾಯಿ ವೀಕ್ಷಕರೇ. ಈ 4000 ರೂಪಾಯಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗ್ತಾ ಇರುವಂಥದ್ದು. ಇದಷ್ಟೇ ಅಲ್ಲದೆ ನಿಮಗೆ ಮತ್ತೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಈ 21, 22ನೆಯ ಕಂತಿನ ಹಣ ಬಂದ ನಂತರ ಮತ್ತೆ ನಿಮಗೆ ಅದ್ರ ಜೊತೆ ಪಿಂಚಣಿಯ ಮೊತ್ತನೂ ಕೂಡ ಇಲ್ಲಿ ನಿಮಗೆ ಸರಿಸುಮಾರು ಕೆಲವರಿಗೆ 1200 ರೂಪಾಯಿ, ಕೆಲವರಿಗೆ 1400 ರೂಪಾಯಿ, ಕೆಲವರಿಗೆ 800 ರೂಪಾಯಿ ಈ ರೀತಿಯಾಗಿ ಪಡ್ಕೊಳ್ತಾ ಹೋಗ್ತೀರಾ. ಹೆಚ್ಚು ಕಡಿಮೆಯಾಗಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 4000 ರೂಪಾಯಿ ಹಣ ಅಂತಂದರೆ ಇಲ್ಲಿ 21 ಮತ್ತು 22ನೆಯ ಕಂತಿನ ಹಣ 4000 ರೂಪಾಯಿ ಹಣ ಹಾಗೂ ಇಲ್ಲಿ ಪಿಂಚಣಿ ಪಡೆಯುತ್ತಿರುವಂತಹವರಿಗೆ ಇಲ್ಲಿ 1400 ರೂಪಾಯಿ ಅಂತಂದರೆ 1400 ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗ್ತಾ ಇರುವಂಥದ್ದು ಇವತ್ತು. ಹಾಗಾಗಿ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕನ್ನು ಮಾಡಿ. ನೋಡಿ, ಸರ್ಕಾರದಿಂದ ಇದುವರೆಗೂ ಕೂಡ 21ನೆಯ ಕಂತಿನ ಹಣಕ್ಕೆ ಕಾಯ್ತಾ ಇದ್ರಿ. ಕಳೆದ 2ರಿಂದ 3 ತಿಂಗಳುಗಳಾಯಿತು. ಈ 21ನೆಯ ಕಂತಿನ ಹಣ ಯಾವಾಗ ಬರುತ್ತೋ, ಯಾವಾಗ ಬರುತ್ತೋ, ಯಾವಾಗ ಬರುತ್ತೋ ಅಂತ. ನೋಡಿ, ಕೆಲವೊಂದಿಷ್ಟು ಜಿಲ್ಲೆಗಳಿದಾವೆ. ಈ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 21ನೆಯ ಕಂತಿನ ಹಣ ಅಷ್ಟೇ ಅಲ್ಲದೆ 22ನೆಯ ಕಂತಿನ ಹಣವನ್ನು ಕೂಡ ಹಾಕಲಾಗಿದೆ ಅಂತ ನಮಗೆ ಮಾಹಿತಿಗಳು ವರದಿ ಆಗ್ತಾ ಇದಾವೆ ವೀಕ್ಷಕರೇ. ನೋಡಿ, ಈ 21, 22 ಈ ಎರಡೂ ಕಂತು ಹಣನೂ ಸೇರಿ ನಿಮಗೆ ಈ ಫೆಸ್ಟಿವಲ್ಗೋಸ್ಕರ ಹಾಕ್ತಾ ಇರಬಹುದು ಅಂತ ಒಂದು ಊಹೆಗಳ ಪ್ರಕಾರ ಎಲ್ಲರೂ ಕೂಡ ಅನ್ಕೋಬಹುದು. ಆದರೆ ಈ ಎರಡು ಕಂತುಗಳ ಹಣನೂ ಸೇರಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ 4000 ರೂಪಾಯಿ ಹಣ ಜಮೆ ಆಗುತ್ತೆ. ಅದಷ್ಟೇ ಅಲ್ಲದೆ ಪಿಂಚಣಿಯೇ 1400 ರೂಪಾಯಿ ಹಣ ಜಮೆ ಆಗುತ್ತೆ. ಇಲ್ಲಿ ಮಹಿಳೆಯರು ಪಿಂಚಣಿನೂ ಕೂಡ ಪಡಿತಾ ಇರ್ತಾರೆ ಮತ್ತು ಗೃಹಲಕ್ಷ್ಮಿ ಹಣನೂ ಕೂಡ ಪಡಿತಾ ಇರ್ತಾರೆ. ದಯವಿಟ್ಟು ಅಂಥವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅವರಿಗೆ ತಿಳಿಸಿ, ಅವರಿಗೆ ಇಂದು ಬರೋಬ್ಬರಿ 5400 ರೂಪಾಯಿ ಹಣ ಬರಲಿದೆ ಅಂತ. ಯಾಕಂತಂದ್ರೆ ಈ ಎರಡು ಕಂತುಗಳ ಹಣ 4000 ರೂಪಾಯಿ ಮತ್ತು ಆ ಪಿಂಚಣಿ ಒಂದು ಅದು ಇಲ್ಲಿ 1400 ರೂಪಾಯಿ ಬರುತ್ತೆ ಕೆಲವರಿಗೆ, ಕೆಲವರಿಗೆ 1200, ಕೆಲವರಿಗೆ 800 ಈ ರೀತಿ ಜಮೆ ಆಗುತ್ತಲ್ಲ. ಸೊ ಇವೆಲ್ಲವನ್ನು ಕೂಡ ಸೇರಿ ನೋಡೋದಾದ್ರೆ ಇಲ್ಲಿ ಸರಿಸುಮಾರು 5200 ಅಥವಾ 5400 ರೂಪಾಯಿ ಹಣ ಮಹಿಳೆಯರ ಬ್ಯಾಂಕ್ ಖಾತೆಗಳಿಗೆ ಇಂದು ಭರ್ಜರಿ ಗುಡ್ ನ್ಯೂಸ್ ಕೊಡಲಿದೆ ವೀಕ್ಷಕರೇ. ವೀಕ್ಷಕರೇ, ಈ ಒಂದು ವಿಡಿಯೋನ ಯಾರ್ಯಾರು ಕೊನೆವರೆಗೂ ನೋಡಿದಿರೋ ನಿಮ್ಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೆ thank you so much for your watching. ಮತ್ತೆ ನೋಡಿ, ಜಿಲ್ಲೆಗಳ ಲಿಸ್ಟನ್ನು ಕೇಳ್ತಾ ಇದ್ರಿ. ಜಿಲ್ಲೆಗಳ ಲಿಸ್ಟನ್ನು ಕೆಳಗಡೆ ಒಂದು ಲಿಂಕನ್ನು ಕೊಟ್ಟಿರ್ತೇನೆ, ಒಂದ್ಸರಿ ಚೆಕ್ ಮಾಡಿ.